Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾಘ ಮಾಸದ ಶುಕ್ರವಾರ ರೋಹಿಣಿ ನಕ್ಷತ್ರ ಕೂಡಿ ಬಂದಿದೆ. ರೋಹಿಣಿ ನಕ್ಷತ್ರ ಕೂಡಿ ಬಂದ ದಿನದಲ್ಲಿ ಅದು ಶುಕ್ರವಾರ ಬಂದರೆ ನಮಗೆ ಒಂಥರ ಅದೃಷ್ಟ ಅಂತ ಹೇಳ್ಬಹುದು. ಈ ಅದೃಷ್ಟದ ದಿನ ಮತ್ತೆ ಮತ್ತೆ ಈ ರೀತಿ ಶುಕ್ರವಾರ ರೋಹಿಣಿ ನಕ್ಷತ್ರ ಬರುವುದು ಬಹಳ ಕಡಿಮೆ ಇರುತ್ತೆ. ಇಂತಹ ಸಂದರ್ಭಗಳಲ್ಲಿ ನೀವು ಯಾವುದೇ ಪರಿಹಾರ, ಪೂಜೆ, ಪುನಸ್ಕಾರಗಳು ಮಾಡಿಕೊಂಡ್ರೂ ಕೂಡ ನಮಗೆ ನೂರಕ್ಕೆ ನೂರರಷ್ಟು ಫಲ ಕೊಡುವಂಥದ್ದು. ಯಾಕಂದರೆ ಇದು ಅದ್ಭುತವಾದ ಒಂದು ದಿನವಾಗಿ ನಮಗೆ ಏರ್ಪಟ್ಟಿರುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಮಾಡ್ಕೊಂಡು ನೋಡಿ. ಬೆಳಗ್ಗೆನೆ ಅಂದರೆ ನಾವು ಶುಕ್ರವಾರ ಅಂದರೆ ಗುರುವಾರ ಹಾಗೂ ಶುಕ್ರವಾರ ಎರಡೂ ಕೂಡ ಲಕ್ಷ್ಮಿಯ ವಾರಗಳನ್ನಾಗಿ ನಾವು ಪೂಜೆ ಮಾಡೋದ್ರಿಂದ ಮನೆಯನ್ನು ಶುಚಿ ಮಾಡಿ, ಮನೆಯ ಹೊರಗೂ ಕೂಡ ಶುಚಿ ಮಾಡಿ, ನೀವು ಎಷ್ಟೇ ಒಂದು ಮನೆಗೆ ಇಂಪಾರ್ಟೆನ್ಸ್ ಕೊಡ್ತೀರೋ ಅಷ್ಟೇ ತುಳಸಿ ಕಟ್ಟೆಯ ಹತ್ರ ಹಾಗೂ ಹೊಸ್ತಿಲ ಬಳಿ ಕೂಡ ಕೊಡೋದು ಬಹಳ ಮುಖ್ಯವಾಗಿರುತ್ತೆ. ಹೊಸ್ತಿಲನ್ನು ಯಾರು ನೀಟಾಗಿ ಇಟ್ಕೊಂಡಿರ್ತಾರೆ, ಅಲ್ಲಿ ಯಾರು ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೆ, ಸದಾ ಕಾಲ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸುವಂಥದ್ದು, ಆ ಮನೆಗೆ ಎಲ್ಲ ರೀತಿಯ ಅಭಿವೃದ್ಧಿಗಳನ್ನು ಕೊಡುವಂಥದ್ದು. ಮಕ್ಕಳಿದ್ರು ದೊಡ್ಡೋರಿದ್ರು ಕೂಡ ಒಳ್ಳೆ ಸಂಸ್ಕೃತವಾಗಿ ಬೆಳೆಸಿ ಮುಂದೆ ಸಾಗಬೇಕು ಅಂತ ಪೇರೆಂಟ್ಸು ಮಕ್ಕಳನ್ನ ಅಂದ್ಕೊಳ್ತಾ ಇರ್ತಾರೆ. ಅಂಥ ಮಕ್ಕಳಿಗೆ ಒಳ್ಳೆ ಬುದ್ಧಿ, ಜ್ಞಾನ, ಶಕ್ತಿ, ಆರೋಗ್ಯ ಎಲ್ಲ ಕೊಟ್ಟು ಆ ತಾಯಿ ಕಾಪಾಡ್ತಾಳೆ. ನಾವು ಏನೇ ಒಂದು ಸಂಪಾದನೆ ಮಾಡಲಿ ಬಿಡಲಿ, ಮಕ್ಕಳಿಗೆ ಒಂದು ಒಳ್ಳೆಯ ಸುಸಂಸ್ಕೃತವಾದ ಜೀವನವನ್ನು ಒಂದು ಸುಂದರವಾಗಿ ಅವ್ರಿಗೆ ಕಲ್ಪಿಸಿಕೊಟ್ರೆ ಅದೇ ನಮ್ಮ ಒಂದು ದೊಡ್ಡ ಒಂದು ಹೇ ಗೋಲ್ ಅಂತ ಹೇಳ್ಬಹುದು. ನಮ್ಮ ಜೀವನದಲ್ಲಿ ಬಹಳ ಎತ್ತರದ ಮಟ್ಟಕ್ಕೆ ನಾವು ಹೋಗಿ ತಲುಪಿದ್ದೀವಿ ಅಂತ ಹೇಳ್ಬಹುದು ಸ್ನೇಹಿತರೆ. ಆ ಥರ ಇರುವಂಥ ಆಸೆಗಳನ್ನು ಇಟ್ಕೊಂಡಿರುವಂಥ ಎಷ್ಟೋ ಪೇರೆಂಟ್ಸ್ ಇರ್ತಾರೆ. ಹಾಗೂ ಮನೆಯಲ್ಲಿ ಸಮಸ್ಯೆಗಳ ಗೂಡೇ ಕಟ್ಬಿಟ್ಟಿದೆ, ಅದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಒಬ್ಬರೇ ದುಡಿತಾ ಇದ್ದೀವಿ, ಹತ್ತಾರು ಜನ ಕುತ್ಕೊಂಡು ತಿಂತಾ ಇದ್ದಾರೆ ಅಥವಾ ನಾಲ್ಕಾರು ಜನ ಕುತ್ಕೊಂಡು ತಿಂತಾ ಇದ್ದಾರೆ. ಈಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ, ಕೋರಿಕೆಗಳು ತೀರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಕನಸುಗಳು ಹಾಗೇ ಇದ್ಬಿಟ್ಟಿದೆ. ಐಶ್ವರ್ಯ ಅನ್ನೋದು ಮನೆಗೆ ಬರಬೇಕು ಅಂತ ಹೇಳಿದ್ರೆ ಈ ಪರಿಹಾರಗಳು ನಮಗೆ ಚೆನ್ನಾಗಿ ಕೈ ಹಿಡಿಯುವಂಥದ್ದು. ಏಕೆಂದರೆ ದುಡ್ಡಿರುವಂಥವರು ಎಷ್ಟೋ ಪೂಜೆಗಳನ್ನು ಜ್ಯೋತಿಷಿಗಳ ಹತ್ತಿರ ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡ್ಕೊಳ್ತಾ ಇರ್ತಾರೆ, ಅವ್ರಿಗೆ ರಿಸಲ್ಟನ್ನು ಹುಡುಕ್ಕೊಳ್ತಾರೆ. ಆದರೆ ಎಲ್ಲ ರೀತಿಯ ಒಂದು ಜನಗಳಿಗೆ ಅಂದರೆ ಮನುಷ್ಯರಿಗೆ ಈ ಪರಿಹಾರಗಳನ್ನ ದುಡ್ಡು ಕೊಟ್ಟು ನಾವು ಮಾಡ್ಕೊಂಡು ಬರೋದಕ್ಕೆ ಸೌಕರ್ಯ ಇರೋದಿಲ್ಲ ಪರಿಹಾರ ಶಾಸ್ತ್ರಗಳಲ್ಲಿ. ಅದಕ್ಕೋಸ್ಕರನೇ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬರುವಂಥ ಸಮಸ್ಯೆಗಳು, ಕಷ್ಟಗಳನ್ನು ನೀಗಿಸುವ ಪರಿಹಾರಗಳನ್ನು ಉಲ್ಲೇಖ ಮಾಡಿರ್ತಾರೆ. ಅದನ್ನು ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ಈ ಕಡಿಮೆ ಖರ್ಚಲ್ಲೇ, ನಮಗೇನು ಖರ್ಚಿರೋದಿಲ್ಲ, ನಮ್ಮ ಅಡುಗೆ ಮನೆಯಲ್ಲಿರುವ ವಸ್ತುಗಳನ್ನು ತಗೊಂಡು ನಾವು ಮಾಡಿಕೊಳ್ಳುವ ಪರಿಹಾರಗಳು ನೂರಕ್ಕೆ ನೂರರಷ್ಟು ಪರಿ ಒಂದು ರಿಸಲ್ಟ್ ಕೊಡುವಂಥದ್ದು. ಗಮನದಲ್ಲಿಟ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ನಾವು ಅಂದ್ಕೊಳ್ತೀವಿ ಈ ಸಣ್ಣ ಸಣ್ಣ ಪರಿಹಾರಗಳು ಯಾವಾಗಲೂ ಅಡುಗೆ ಮನೆಯಲ್ಲಿರುವ ವಸ್ತುಗಳು ನಮಗೆ ರಿಸಲ್ಟನ್ನು ಕೊಡುತ್ತಾ ಅಂತಂದ್ಬಿಟ್ಟು ಎಷ್ಟೋ ಜನಕ್ಕೆ ಅನಿಸುತ್ತೆ. ಈ ಪರಿಹಾರಗಳನ್ನು ಈ ಮಹಾನ್ ವಿದ್ವಾಂಸರು ಮಾಡಿ ಅದರಿಂದ ಬಂದಂಥ ಉತ್ತಮ ರಿಸಲ್ಟನ್ನು ಅದು ಉಲ್ಲೇಖ ಮಾಡಿರ್ತಾರೆ. ಅದನ್ನು ನಾವು ಸಾಧಾರಣವಾದ ಮನುಷ್ಯರು ಮಾಡಿಕೊಂಡು ಚೆನ್ನಾಗಿರಬೇಕು, ಜೀವನದಲ್ಲಿ ಬರುವಂಥ ಕಷ್ಟಗಳ ನಷ್ಟಗಳು ಅದರ ತೀವ್ರತೆ ಕಡಿಮೆ ಆಗಬೇಕು, ನಮ್ಮ ಬೆಳವಣಿಗೆ ಆಗಬೇಕು ಅನ್ನೋದಕ್ಕೋಸ್ಕರನೇ ಅವರು ಉಲ್ಲೇಖ ಮಾಡಿರುವಂಥದ್ದು. ಹೊಸ್ತಿಲ ಬಳಿ ಇದನ್ನು ಮಾಡ್ಕೊಳ್ಳಿ ಶುಕ್ರವಾರದ ದಿನ. ನೀವು ಯಾವಾಗಲೂ ಅಷ್ಟೇ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಕೂಡ ಮಾಡ್ಕೊಳ್ತಾ ಇರಬಹುದು. ಯಾಕಂದರೆ ನಾವು ಯಾವಾಗಲೂ ಆರೋಗ್ಯಯುತವಾಗಿ ಇರಬೇಕು ಅಂದರೆ ಪ್ರತಿನಿತ್ಯ ನಾವು ಯಾವ ಥರ ಆಹಾರವನ್ನು ಸೇವನೆ ಮಾಡ್ತೀವೋ ಅದೇ ಥರ ನಮ್ಮ ಮನೆ ಕೂಡ ಚೆನ್ನಾಗಿರಬೇಕು ಅಂದರೆ ಈ ಪರಿಹಾರಗಳನ್ನು ನಾವು ಪ್ರತಿ ಬಾರಿ ಮಾಡ್ಕೊಳ್ತಾನೆ ಇರಬೇಕು. ಆಗ ಕಷ್ಟಗಳು ಅನ್ನೋದು ಕಡಿಮೆ ಇರುತ್ತೆ. ಈ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ಇದೇ ದಾರಿಗಳು ಸ್ನೇಹಿತರೆ. ಯಥಾವತ್ತಾಗಿ ನಿಮ್ಮ ಮನೆಯ ಹೊಸ್ತಿಲ ಬಳಿ ನೀವು ಎಲ್ಲ ರೀತಿಯ ಪೂಜೆಗಳನ್ನು ದೀಪ ಹಚ್ಚಿ ಮಾಡಿಕೊಂಡಾದಮೇಲೆ ಒಂದು ದೀಪದಲ್ಲಿ ಅಥವಾ ಒಂದು ಮಣ್ಣಿನ ನೀವು ನೋಡಿ ಅಣತೆ ತಗೊಳ್ಳಿ ಅಥವಾ ಒಂದು ಪ್ಲೇಟು ಏನು ನಿಮಗೆ ಸಿಗುತ್ತೋ ಅದನ್ನು ತಗೊಂಡ್ಬಿಟ್ಟಿದ್ದೆ ನೀವು ಅದರಲ್ಲಿ ಸ್ವಲ್ಪ ಕಾಳುಮೆಣಸನ್ನು, ಮೂರು ಲವಂಗಗಳನ್ನು, ಐದು ಏಲಕ್ಕಿಗಳನ್ನು, ಸ್ವಲ್ಪ ನೀವು ಈ ಒಂದು ಅಡುಗೆಗೆ ಹಾಕುವಂಥ ಬ್ಲ್ಯಾಕ್ ಮಸ್ಟರ್ಡ್ ಅಂದರೆ ಸಾಸಿವೆ ಇರುತ್ತಲ್ವ, ಆ ಸಾಸಿವೆಯನ್ನು ಸ್ವಲ್ಪ ಇಷ್ಟೇ ಇಷ್ಟು ನೀವು ಕಲ್ಲುಪ್ಪನ್ನು ಹಾಕ್ಕೊಳ್ಬೇಕು. ಇಷ್ಟನ್ನು ಆ ಮಣ್ಣಿನ ಒಂದು ದೀಪದಲ್ಲಿ ಹಾಕಿಬಿಟ್ಟು ಪಚ್ಚ ಕರ್ಪೂರ ಅಥವಾ ನಾರ್ಮಲ್ ದೀಪಕ್ಕೆ ನಾವು ಬೆಳಗಿಸುವಂಥ ಮನೆಯಲ್ಲಿ ಬೆಳಗಿಸುವ ಕರ್ಪೂರವನ್ನು ಹಾಕಬಹುದು. ಇದನ್ನು ಹಾಕ್ಬಿಟ್ಟು ನೀವು ಉರಿಸ್ಬೇಕಾಗುತ್ತೆ. ಆ ಮನೆಯ ಹೊಸ್ತಿಲ ಬಳಿ ಉರಿಸಿದಾಗ ಹೊಸ್ತಿಲ ಹತ್ತಿರ ಸದಾಕಾಲ ಅಂದರೆ ಸಂಧ್ಯಾಕಾಲದಲ್ಲಿ ಗೋಧೂಳಿ ಸಮಯದಲ್ಲಿ ಗೋವುಗಳು ಮನೆಗೆ ಪ್ರವೇಶ ಮಾಡುವ ಸಂದರ್ಭದಲ್ಲಿ ಹಸುಗಳ ಜೊತೆ ಲಕ್ಷ್ಮೀದೇವಿ ನಮ್ಮ ಮನೆಗಳ ಹತ್ತಿರ ಬರ್ತಾಳೆ. ನಾವು ಯಾವ ಥರ ಆ ತಾಯಿಗೆ ಗೌರವ ಕೊಡ್ತೀವಿ ಅದರ ಮೇಲೆ ಆ ತಾಯಿ ನಮ್ಮ ಮನೆಗೆ ಪ್ರವೇಶಿಸುವಂಥದ್ದು. ಅದಕ್ಕೋಸ್ಕರನೇ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಗೃಹಿಣಿಯರು ಮಾಡಿಕೊಂಡಾಗ ಮನೆಯ ಮೇಲೆ, ಏಕೆಂದರೆ ತುಂಬ ಪ್ರೀತಿ ಇರುವಂಥದ್ದು, ಮನೆಯನ್ನು ಇನ್ನಷ್ಟು ಉತ್ತಮ ಸ್ಥಾನಕ್ಕೆ ತಗೊಂಡೋಗೋದು ಹೆಣ್ಮಕ್ಳು. ಅದಕ್ಕೋಸ್ಕರ ಗೃಹಿಣಿಯರು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಎಲ್ಲ ರೀತಿಯಲ್ಲೂ ಮನೆ ಮಠ, ಮಕ್ಕಳು, ಗಂಡ, ತಂದೆ ತಾಯಿ, ಅತ್ತೆ ಮಾವ, ಅಣ್ಣ ತಮ್ಮ ಅನ್ನುವ ಎಲ್ಲ ಸಂಬಂಧಗಳನ್ನು ಕೂಡ ಎಲ್ಲ ನೂರಾರು ಕಾಲ ಚೆನ್ನಾಗಿ ಬಾಳಬೇಕು ಅಂತ ಬಯಸುವಂಥದ್ದು ಹೆಣ್ಮಗಳು. ಅದಕ್ಕೋಸ್ಕರ ಹೆಣ್ಮಕ್ಳು ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು ಅಂತ ತಿಳಿಸುವಂಥದ್ದು. ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ, ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಮನೆಯಲ್ಲಿ ಯಾವಾಗಲೂ ನಕಾರಾತ್ಮಕ ಶಕ್ತಿಗಳು ಇದ್ದಾಗ ನಮಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಇರೋದಿಲ್ಲ, ಕಷ್ಟಗಳು ಜಾಸ್ತಿ ಆಗುತ್ತೆ. ಆ ಕಷ್ಟಗಳು ಮತ್ತೆ ಮತ್ತೆ ರಿಪೀಟ್ ಆಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ನೀವು ಈ ಪರಿಹಾರನ ಮಾಡಿಕೊಳ್ಳಿ. ಆ ಹೊಗೆ ನಿಮ್ಮ ಹೊಸ್ತಿಲ ಬಳಿ ಹಾಗೂ ನಿಮ್ಮ ಮನೆಯ ಒಳಗೆ ಆ ಸುಗಂಧಭರಿತವಾದ ಹೊಗೆ ಬರ್ತಾ ಇದ್ದಾಗ ಆ ತಾಯಿಗೆ ತುಂಬ ಪ್ರೀತಿಕರವಾಗಿ ಬರ್ತಾಳೆ. ನಮ್ಮ ಮನೆಯನ್ನು ಇಷ್ಟಪಟ್ಟು ಆ ತಾಯಿ ಬಂದು ನೆಲೆಸ್ತಾಳೆ. ನಮಗೆ ಈ ಹಣಕಾಸಿನ ಸಮಸ್ಯೆ ಅನ್ನೋದು ನೀಗುವಂಥದ್ದಾಗುತ್ತೆ, ಆರೋಗ್ಯ ಸಮಸ್ಯೆಗಳು ಅನ್ನೋದು ದೂರ ಆಗುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳನ್ನು ನಾವು ದೂರ ಮಾಡಿಕೊಂಡು ಅಷ್ಟೈಶ್ವರ್ಯಗಳು ಅನ್ನೋದು ಬರುವಂಥದ್ದಾಗುತ್ತೆ. ಅಷ್ಟೈಶ್ವರ್ಯಗಳು ಅಂದರೆ ಏನು ಒಂದೇ ಸಾರಿ ತುಂಬಿ ತುಳುಕಾಡೋದಲ್ಲ ಸ್ನೇಹಿತರೆ, ಎಲ್ಲ ರೀತಿಯ ಸಮಸ್ಯೆಗಳು ದೂರ ಆದಾಗ ನಮ್ಮ ಕೈಯಾರನೆ ನಾವು ದುಡಿದು ಮುಂದೆ ಸಾಗೋದಕ್ಕೆ ಆ ತಾಯಿ ದಾರಿ ಮಾಡಿಕೊಡ್ತಾಳೆ. ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ. ಇದನ್ನು ಗಮನದಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಶುಕ್ರವಾರ ಸಂಜೆ ನೀವು ಯಾವ ಸಮಯಕ್ಕಾದ್ರೂ ಆರು ಗಂಟೆಯ ಮೇಲೆ ಹನ್ನೊಂದು ಗಂಟೆಯ ಒಳಗೆ ಮಾಡ್ಕೊಂಡು ನೋಡಿ. ಒಳ್ಳೆಯದಾಗಲಿ ಎಲ್ರಿಗೂ.